ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ The Friday Times News. Doctor BF ದಂಡಿನವರ ಜನ್ಮದಿನಾಚರಣೆಯ ವರ್ಷಪೂರ್ತಿ ಕಾರ್ಯಕ್ರಮಗಳಿಗೆ ಆಗಸ್ಟ್ 5ರಂದು ಚಾಲನೆ: ಡಾಕ್ಟರ್ ಡಿಬಿ ಗವಾನಿ. ಕನಕದಾಸ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಬಿಎಫ್ ದಂಡಿನ್ ಅವರು 90 ವಸಂತಗಳನ್ನು ಪೂರೈಸಿದ ನಿಮಿತ್ತ ಅಕ್ಟೋಬರ್ದಲ್ಲಿ ಬೃಹತ್ ಕಾರ್ಯಕ್ರಮ ಗದಗ ನಗರದಲ್ಲಿ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ವರ್ಷಪೂರ್ತಿ ನಡೆಯುವ ವಿವಿಧ ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು 90 ರಕ್ತದಾನಿಗಳಿಂದ ರಕ್ತದಾನ ಶಿಬಿರವನ್ನು ಆಗಸ್ಟ್ 5ರಂದು ಬೆಳಗ್ಗೆ 10 ಗಂಟೆಗೆ ಗದಗ ನಗರದ ಕೆಎಸ್ಎಸ್ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ, ರಾಜೀವ ಗಾಂಧಿ ನಗರದಲ್ಲಿ ನಡೆಸಲಾಗುತ್ತದೆ ಎಂದು ಕನಕದಾಸ ಶಿಕ್ಷಣ ಸಮಿತಿ ಪ್ರಾಚಾರ್ಯ ಡಾಕ್ಟರ್ ಡಿಬಿ ಗವಾನಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಾಕ್ಟರ್ ಬಿಎಫ್ ದಂಡಿನ್ ಅವರು 90 ವಸಂತಗಳನ್ನು ಪೂರೈಸಿರುವ ನಿಮಿತ್ತ ಅಭಿನಂದನಾ ಸಮಿತಿ ಅವರ ಜನ್ಮ ದಿನಾಚರಣೆಯನ್ನ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುವ ಅನೇಕ ಯೋಜನೆಗಳನ್ನು ಏರ್ಪಡಿಸಿದೆ. ಗದಗ್, ಧಾರವಾಡ, ಬೆಳಗಾವಿ ಜಿಲ್ಲೆಯ ವಿವಿಧ ಹಿಂದುಳಿದ ಪ್ರದೇಶಗಳಲ್ಲಿ ಆರೋಗ್ಯ ಶಿಬಿರ ಏರ್ಪಡಿಸಲಾಗುವುದು. ಶೈಕ್ಷಣಿಕ ವಿಚಾರ ಸಂಕಿರಣ, 51 ಜೋಡಿಗೆ ಸಾಮೂಹಿಕ ವಿವಾಹ ನಡೆಸುವುದು, 90 ವಿದ್ಯಾರ್ಥಿನಿಯರಿಗೆ ಉಚಿತ ಶಿಕ್ಷಣ ನೀಡುವುದು, ಗ್ರಾಮೀಣ ಕ್ರೀಡೆಗಳಿಗೆ ಉತ್ತೇಜನ ನೀಡುವುದು ಮತ್ತು ಅಂತಹ ಸಾಧಕರನ್ನ ಗುರುತಿಸಿ ಸನ್ಮಾನ ಮಾಡಲಾಗುವುದು ಎಂದು ಹೇಳಿದರು. ದಂಡಿನವರು ಮೂಲತಃ ರೋಣ ತಾಲೂಕಿನ ದ್ಯಾಮುಣಸಿ ಗ್ರಾಮದವರಾಗಿದ್ದು, ಪ್ರಾಥಮಿಕ ಶಾಲೆ, ಬಸ್ ನಿಲ್ದಾಣ, ಅಂಗನವಾಡಿ ಕಟ್ಟಡಗಳಿಗೆ ಬಣ್ಣ ಹಚ್ಚುವ ಮುಖಾಂತರ ಬಣ್ಣ ದರ್ಪಣ ವಿಶೇಷ ಕಾರ್ಯಕ್ರಮ ಏರ್ಪಡಿಸಿದೆ. ಅದರ ಜೊತೆ ಶಾಲೆ, ಕಾಲೇಜು ಓದಿರುವ ಸ್ನೇಹಿತರನ್ನ ಒಂದೆಡೆ ಸೇರಿಸಿ ಬಾಂಧವ್ಯ ಕಾರ್ಯಕ್ರಮ ನಡೆಸಲಾಗುತ್ತದೆ. ದಂಡಿನ್ರವರ ಸಾಧನೆ ಕುರಿತು ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ ನಡೆಸಲಾಗುವುದು. ಪರಿಸರ ಸಂರಕ್ಷಣೆಯ ಮಹತ್ವ ಕುರಿತು ಜಾಗೃತಿ ಮೂಡಿಸಲು ಅಭಿನಂದನಾ ಸಮಿತಿ ಅನೇಕ ಕಾರ್ಯಕ್ರಮ ಏರ್ಪಡಿಸಿದೆ. ವಿಶೇಷವಾಗಿ ದ್ಯಾಮುಣಸಿಯಿಂದ ಸೂಡಿವರೆಗೆ ರಸ್ತೆ ಎರಡು ಬದಿಗಳಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸುವ ಕಾರ್ಯ ಮಾಡಲಾಗುವುದು. ವಿವಿಧ ಭಾಗಗಳಲ್ಲಿ ಒಟ್ಟು 90,000 ಸಸಿಗಳನ್ನು ನೆಡುವ ಮಹತ್ತರ ಯೋಜನೆ ರೂಪಿಸಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರಾಚಾರ್ಯ ಉಮೇಶ್ ಹಿರೇಮಠ್, ಪ್ರೊಫೆಸರ್ ಸಂದೀಪ್ ಬೂದಿಹಾಳ್, ಡಾಕ್ಟರ್ ಸಿಇ ಜಂಪಣ್ಣವರ್ ಸೇರಿದಂತೆ ಮುಂತಾದವರು ಇದ್ದರು.
ಅಂತ ಡಾಕ್ಟರ್ ಬಿ.ಎಫ್. ದಂಡಿನ್ ಸರ್ ಅವರು ಅತ್ಯಂತ ಹಿಂದುಳಿದ ಒಂದು ಪ್ರದೇಶವಾಗಿರ್ತಕ್ಕಂಥ ರೋಣ ತಾಲೂಕಿನ ದ್ಯಾಮುಣಸಿ ಗ್ರಾಮದಲ್ಲಿ ಜನಿಸಿ, ಅಂದಿನ ಕಾಲದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿಯೂ ಕೂಡ MScಯಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದು, ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡು, ಕರ್ನಾಟಕ ರಾಜ್ಯದಲ್ಲಿಯೇ ಒಬ್ಬ ಗಣಿತಜ್ಞರು ಸ್ಟ್ಯಾಟ್ನಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ಹಿಂದುಳಿದ ಒಬ್ಬ ವಿದ್ಯಾರ್ಥಿಯಾಗಿ ಗುರುತಿಸಿಕೊಂಡು, ನಂತರ ಉಪನ್ಯಾಸಕರಾಗಿ ಕಾರ್ಯವನ್ನು ಮಾಡ್ತಾ, ತಮ್ಮ ಒಂದು ಉಪನ್ಯಾಸಕ ವೃತ್ತಿಯನ್ನು ಬಿಟ್ಟು ಬಡ ವಿದ್ಯಾರ್ಥಿಗಳಿಗಾಗಿ ಒಂದು ಹಾಸ್ಟೆಲ್ ಪ್ರಾರಂಭಿಸುವುದರ ಮೂಲಕ ಇವತ್ತು 65 ಸಂಸ್ಥೆಗಳನ್ನು ನಿರ್ಮಿಸಿ ಹಲವಾರು ಜನ ಬಡ ವಿದ್ಯಾರ್ಥಿಗಳು ಸಾಕಷ್ಟು ಉನ್ನತ ಹುದ್ದೆಗೆ ಹೋಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅಂತಹ ಮಹನೀಯರು ಇವತ್ತು 90 ವಸಂತಗಳನ್ನು ಪೂರೈಸ್ತಕ್ಕಂಥ ಈ ವರ್ಷ ಅವರು 90ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ನಾಳೆ 5ನೇ ತಾರೀಕಿಗೆ ಅವರಿಗೆ ಜನ್ಮ ದಿನಾಚರಣೆ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ವರ್ಷದುದ್ದಕ್ಕೂ ಕೂಡ ಹಲವಾರು ಚಟುವಟಿಕೆಗಳನ್ನು ಈ ನಾಡಿಗೆ ಆ ಸಮರ್ಪಣಾ ಭಾವದಿಂದ ಮಾಡಿರ್ತಕ್ಕಂಥ ಕಾರ್ಯವನ್ನು ನೆನಪಿಸುವುದಕ್ಕೋಸ್ಕರ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಶೈಕ್ಷಣಿಕ ವ್ಯವಸ್ಥೆಯನ್ನು ಏನು ಅದರ ಲಾಭವನ್ನು ಪಡೆದುಕೊಡ್ತಕ್ಕಂಥ ಎಲ್ಲ ಜನರು ಕೂಡ ಸೇರಿ ಸಂಭ್ರಮದಿಂದ ಇವತ್ತು ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರ ಸಂಕ್ಷಿಪ್ತ ಭಾಗವನ್ನು ನಾನು ಹೇಳಿದ್ದೇನೆ. ಮುಂದುವರೆದ ಭಾಗವನ್ನು ನಮ್ಮ ಡಾಕ್ಟರ್ ಡಿ.ಬಿ. ಗವಾನಿ ಸರ್ ಅವರು ಮುಂದುವರಿಸ್ತಾರೆ.
ಗದಗಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದಂತಹ ಕನಕದಾಸ ಶಿಕ್ಷಣ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಂತಹ ಡಾಕ್ಟರ್ ಬಿ.ಎಫ್. ದಂಡಿನರವರ 90ನೇ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತಕೊಂಡು ಈ ಸಂದರ್ಭದಲ್ಲಿ ಎಲ್ಲ ಸುಮಾರು 65 ಸಂಸ್ಥೆಗಳ ಪ್ರಾಧ್ಯಾಪಕ ಮಿತ್ರರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಈ ನಾಡಿನ ಏನು ಜನಪ್ರತಿನಿಧಿಗಳು ಸಹಿತ ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ತಾ ಅವರ ಈ ಒಂದು ಕಾರ್ಯಕ್ರಮವನ್ನು ವಿಶೇಷ ರೀತಿಯಾಗಿ ಆಚರಣೆ ಮಾಡಬೇಕಂತಕೊಂಡು ನಾವೆಲ್ಲ ಒಂದು ಅಭಿನಂದನಾ ಸಮಿತಿಯನ್ನು ಮಾಡಿಕೊಂಡು ಇವತ್ತಿನ ದಿನ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇರೋದು ಸಂತೋಷ ವಿಷಯ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರೋದಂದ್ರೆ ಪ್ರೊಫೆಸರ್ ಬೆಳಗಲಿಯವರು ಹೇಳಿದಂತೆ ಈಗಾಗಲೇ ಬಹುಶಃ ಒಂದು ಕುಗ್ರಾಮದಲ್ಲಿ ಜನಿಸಿದಂಥ ಡಾಕ್ಟರ್ ಬಿ.ಎಫ್. ದಂಡಿನರವರು, ಅದು ದ್ಯಾಮುನ್ಶ ಅಂತ ರೋಣ ತಾಲೂಕಿನ ಚಿಕ್ಕ ಹಳ್ಳಿ. ನಮಗೆ ಇವಾಗ ಏನಾಗಿದೆ ಅಂದರೆ, ಅಂದಿನ ಕಾಲದ ಸುಮಾರು 1952ರಲ್ಲಿ ಯಾವುದೇ ರೀತಿಯ ವಾಹನಗಳು ಇಲ್ಲದೆ ಇದ್ದಾಗ, ಯಾವುದೇ ತೆರನಾದ ಸಾರಿಗೆ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಅವರು ಏನು ರೋಣಕ್ಕೆ ನಡ್ಕೋತ ಬರ್ತಿರಲ್ಲ, ಸೋಡಿಗೆ ನಡ್ಕೋತ ಬರ್ತಿದ್ರು, ರೋಣಕ್ಕೆ ನಡ್ಕೋತ ಬರ್ತಿದ್ರು. ಇವಾಗ ನಾವೇನು ಒಂದು ಅಂದ್ಕೊಂಡಿವಂದ್ರೆ, ಇವತ್ತು ಸಹಿತ ಅತ್ಯಂತ ಕಿರಿದಾದ ಆ ಜಾಲಿ ಕಂಟಿಲಿರುವಂಥ ಒಂದು ರಸ್ತೆ ಇದೆಯಲ್ಲ, ಆ ರಸ್ತೆಯನ್ನ ಸುಧಾರಿಸಬೇಕು, ಆ ರಸ್ತೆಯನ್ನ ಮೇಲ್ದರ್ಜೆಗೇರಿಸಬೇಕು. ಅದರ ಜೊತೆಯಾಗಿ ಆ ರಸ್ತೆಯ ಎರಡೂ ಬದಿಗಳಲ್ಲಿ ಸುಮಾರು ಒಂದು 90,000 ಗಿಡಗಳು ನೆಡಬೇಕಂತ ಒಂದು ವಿಚಾರವನ್ನು ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಯಾಕಂದ್ರೆ ಆ ಇಡೀ ಸೋಡಿಯಿಂದ ದಾಮನ್ಶಗು ರಸ್ತೆಯಲ್ಲಿ ಇವತ್ತು ಜಾಲಿ ಕಂಟಿನ್ಯೂ ಇದ್ದಾವೆ. ಅಲ್ಲಿ ಯಾವುದೇ ರೀತಿಯಂಥ ದೊಡ್ಡ ಗಿಡಗಳಾಗಲಿ, ಯಾವ ರಸ್ತೆ ಬದಿ ನೆರಳುಗಳಾಗಲಿ ಯಾವುದೂ ಇಲ್ಲದೇ ಇರೋದ್ರಿಂದ ಅಲ್ಲಿ ನಡ್ಕೊಂಡು ಹೋಗುವಂತಹ ಜನರಿಗೆ ನೆರಳನ್ನು ಕಲ್ಪಿಸಿಕೊಡ್ಬೇಕನ್ನುವ ಒಂದು ಏನು ಒಂದ್ ಕಡೆ ನೆರಳಾಗ್ತದೆ, ಇನ್ನೊಂದು ಕಡೆಗೆ ಪರಿಸರವನ್ನ ಉಳಿಸುವಂತಹ, ಪರಿಸರವನ್ನ ಬೆಳೆಸುವಂತಹ ಕಾರ್ಯ ಆಗ್ತಂತಕೊಂಡು ಯೋಚಿಸಿ ಅಲ್ಲಿ ಸುಮಾರು 90,000 ಗಿಡಗಳು ನೆಡಬೇಕಂತಕೊಂಡು ಒಂದು ಯೋಜನೆ ಹಾಕೊಂಡಿದ್ದೀವಿ. ಅದರ ಜೊತೆ ಜೊತೆಯಾಗಿ ನಾವು ಹಲವಾರು ಕಾರ್ಯಕ್ರಮಗಳ ಇದ್ ಕಡೆಗೆ ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ಮೂಲನೆ ಇರ್ಬೋದು, ಅಥವಾ ಈ ಉಪಕರಣಗಳ ಸಂಸ್ಕರಣೆ ಇರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಮಹಾವಿದ್ಯಾಲಯಗಳ ಮುಖ್ಯವಾಗಿ ಅದು ಗದಗ ಇರ್ಬೋದು, ಬೆಳಗಾವಿ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಹೀಗಾಗಿ ಅನೇಕ ಶಹರಗಳಿರುವಂತಹ, ನಗರಗಳಿರುವಂತಹ ಈ ಮಹಾವಿದ್ಯಾಲಯಗಳಲ್ಲಿ ನಾವು ಕಾರ್ಯಕ್ರಮ ಹಾಕೊಳ್ಬೇಕಂತಕೊಂಡು ಒಂದು ವಿಚಾರವನ್ನ ಇಟ್ಕೊಂಡಿದ್ದೇವೆ ಸ್ನೇಹಿತರೆ. ಅದೇ ಸಂದರ್ಭದಲ್ಲಿ ನಾಳೆ ನಡೆಯುವಂತ ಒಂದು ಚಿಕ್ಕ ಒಂದು ಸಾಂಕೇತಿಕ ಕಾರ್ಯಕ್ರಮ, ನಾಳೆ ಆಗಸ್ಟ್ 5ನೇ ತಾರೀಕು ಅವರ ಜನ್ಮದಿನ. ಆ ದಿನ ನಾವು ಸಾಂಕೇತಿಕವಾಗಿ ರಾಜೀವ್ ಗಾಂಧಿ ನಗರದಲ್ಲಿ ಸುಮಾರು 200 ವಿದ್ಯಾರ್ಥಿಗಳಿಂದ ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ದೀವಿ. ಸಾಂಕೇತಿಕವಾಗಿ ಆ ದಿನ ನಮ್ಮ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ. ಆ ಪ್ರಾರಂಭಗೊಳ್ಳುವಂತಹ ಕಾರ್ಯಕ್ರಮದ ಜೊತೆಗೆ ಇಡೀ ವರ್ಷದ ಉದ್ದಕ್ಕೂ ಸಹಿತ ನಾವು ಕಾರ್ಯಕ್ರಮ ಹಾಕೋಬೇಕಂತಕೊಂಡು ನಿರ್ಧಾರ ಮಾಡಿಕೊಂಡಿದ್ದೀವಿ. ಮುಂಬರುವ ಕಾರ್ಯಕ್ರಮಕ್ಕೆ ನಾವು ಅಥವಾ ಆ ಕೊನೆಯ ಕಾರ್ಯಕ್ರಮಕ್ಕೆ 90 ಏನು ಅವರ ಜೀವನ ಸಾಗಿ ಒಂದು 91ಕ್ಕೆ ಏನು ಪ್ರಾರಂಭ ಆಗ್ತದೆ, ಇಡೀ 91 ವರ್ಷದಲ್ಲಿ ನಮ್ಮ ರಾಷ್ಟ್ರದ ಉಪ ರಾಷ್ಟ್ರಪತಿಗಳಾದಂತಹ ಧನ್ಕರ್ ಅವರನ್ನ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಅವ್ರಿಗೂ ಸಹಿತ ಆಹ್ವಾನ ಕೊಡ್ತಾ ಇದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ಅವ್ರನ್ನ ಕರೆಸುವಂತ ಒಂದು ಯೋಜನೆ ನಮ್ಮಲ್ಲಿದೆ. ಈ ನಾಡಿನ ಏನು ಇಲ್ಲಿದ್ದಂತ ನಮ್ಮ ಭಾಗದ ಜನಪ್ರತಿನಿಧಿಗಳು ಸಹಿತ ಆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಅದು ಬಸವರಾಜ ಬೊಮ್ಮಾಯಿ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಅನೇಕ ಇಲ್ಲಿ ಸ್ಥಳೀಯ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಇರ್ಬೋದು, ಸಿ ಸಿ ಪಾಟೀಲ್ ಇರ್ಬೋದು, ಎಲ್ಲರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅಂತಕೊಂಡು ಹೇಳೋದ್ರ ಮುಖಾಂತರವಾಗಿ ಮುಂದಿನ ಕಾರ್ಯಕ್ರಮಗಳು ಜರುಗ್ತವೆ. ಈ ಇನ್ನೂ ನಡೆಯುವಂತಹ ಅನೇಕ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಸಂದೀಪ್ ಬೂದಿಯಾಳ್ ಅವರು ಬೆಳಕನ್ನು ಚೆಲ್ತಾರೆ ಅಂತಕೊಂಡು ಹೇಳ್ತಾ ಇದ್ದೀನಿ ಸ್ನೇಹಿತರೆ.
The Friday Times News, Gadag.